HD Kumaraswamy ಅವರು ಲೋಕಸಭಾ ಅಖಾಡಕ್ಕೆ ಇಳಿತಾರಾ? ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಆಕಾಂಕ್ಷಿಯಾಗಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರಾ ಅನ್ನೋ ಪ್ರಶ್ನೆ ಬಹಳ ದಿನಗಳಿಂದಲೂ ಕೂಡ ಇತ್ತು. ಇದೀಗ ಆ ಪ್ರಶ್ನೆಗೆ ಮತ್ತಷ್ಟು ಇಂಬು ಬಂದಂತಾಗಿದೆ. ಲೋಕಸಭೆ ಅಖಾಡಕ್ಕೆ ಇಳಿತಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. BJP ಮೈತ್ರಿಯಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ ಹಾಗಾದ್ರೆ ಕುಮಾರಸ್ವಾಮಿ ಅವರು? BJP ಹೈಕಮಾಂಡ್ ನಾಯಕರಿಂದಲೂ ಕೂಡ ಸ್ಪರ್ಧೆ ಮಾಡಿ ಎನ್ನುವ ಅಭಿಪ್ರಾಯ ಬಂದಿದೆಯಂತೆ. ಮಂಡ್ಯ ಜಿಲ್ಲೆಯ JDS ಮುಖಂಡರು ಹಾಗೂ ಕಾರ್ಯಕರ್ತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರಾ ಹಾಗಾದ್ರೆ ಕುಮಾರಸ್ವಾಮಿ? ಮಂಡ್ಯದಲ್ಲಿ ಸುಲಭವಾಗಿ ಗೆಲ್ಲುವ ಅವಕಾಶವಿದೆ ಅಂತ ಹೇಳ್ತಾ ಇದ್ದಾರಂತೆ ಅವರ ಕಾರ್ಯಕರ್ತರು. ಮಂಡ್ಯ ಭಾಗದಲ್ಲಿ JDSಗೆ ಮತ್ತಷ್ಟು ಬಲ ಬರುತ್ತೆ ಅಂತಲೂ ಕೂಡ ಅಂದುಕೊಂಡಿದ್ದಾರೆ. ಇದರ ನಡುವೆ ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವಂಥ ಅಥವಾ ಸರ್ವೆ ನಡೆಸಿದ್ದಾರಂತೆ. ಒಂದು ಬೆಂಗಳೂರು ಗ್ರಾಮಾಂತರ, ಮಂಡ್ಯ ಮತ್ತು ಚಿಕ್ಕಬಳ್ಳಾಪುರ, ಮೂರು ಕಡೆಗಳಲ್ಲಿ ಎಲ್ಲಿ ಸ್ಪರ್ಧೆ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಕೂಡ ಅವರು ಸ್ಪರ್ಧೆ ಮಾಡಬಯಸುವಂಥ ಕ್ಷೇತ್ರವಾಗಲಿ ಸ್ಪರ್ಧೆ ಮಾಡುವ ವಿಷಯವಾಗಲಿ ಅಂತಿಮವಾಗಿಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್.ಎನ್. ಸ್ವಾಮಿ ಕೊಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಒಂದು ವೇಳೆ ಮಂಡ್ಯ ಹೋದರೆ ಸುಮಲತಾ ಅಂಬರೀಶ್ ಬಿಟ್ಟು ಕೊಡ್ತಾರಾ ಅನ್ನುವ ಪ್ರಶ್ನೆ. ಇನ್ನೊಂದು ಕಡೆ ಬೆಂಗಳೂರು ಗ್ರಾಮಾಂತರ ಬಂದರೆ DK Suresh ವಿರುದ್ಧ ಜಿದ್ದಾಜಿದ್ದಿಯ ಫೈಟ್ ಆಗತ್ತೆ. ಚಿಕ್ಕಬಳ್ಳಾಪುರ ಈ ಹಿಂದೆಯೂ ಕೂಡ ಅಲ್ಲಿ ಸ್ಪರ್ಧೆ ಮಾಡಿದ್ರು, ಅದು ಒಂದು ರೀತಿಯ ಚಿಕ್ಕಬಳ್ಳಾಪುರ ಕ್ಷೇತ್ರ ಇದೆಯಲ್ಲ, ಅವ್ರಿಗೆ ವಸ್ತು ಏನೂ ಅಲ್ಲ. ಆದರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಆಗಿರುವಂಥ ಈಗಿನ ಬದಲಾವಣೆಗಳಿದೆಯಲ್ಲ, ಅಲ್ಲೂ ಕೂಡ Congress ಪ್ರಬಲವಾಗಿದೆ. ಈ ಕಾರಣಕ್ಕಾಗಿ ಎಲ್ಲಿ ಸ್ಪರ್ಧೆ ಮಾಡ್ಬೋದು, ಸ್ಪರ್ಧೆ ಮಾಡೋದಾದ್ರೂ ಖಚಿತವಾಗಿದೆಯಾ ಹೇಗೆ ಅಂತ?
ದಶರಥ, BJP ಜೊತೆ ಮೈತ್ರಿ ಬಳಿಕ JDS ನಾಯಕರು ಈಗ ಲೋಕಸಭಾ ಚುನಾವಣೆಗೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರೋದು. ಅದರಲ್ಲೂ ಪ್ರಮುಖವಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಸ್ಪರ್ಧೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅಧಿಕೃತವಾಗಿ ಇನ್ನ ಸ್ಪರ್ಧೆಯ ಬಗ್ಗೆ ಎಲ್ಲೂ ಘೋಷಣೆ ಆಗಿಲ್ಲ. ಆದ್ರೂ ಹೈಕಮಾಂಡ್ ನಾಯಕರ ಒಂದು ಆಹ್ವಾನ ಹಾಗೂ ಒತ್ತಾಯಕ್ಕೆ ಮಣಿದಂತೆ ಕುಮಾರಸ್ವಾಮಿ ಅವರು ಕಾಣ್ತಾ ಇದ್ದಾರೆ. ಈಗಾಗ್ಲೇ ಆ ಸ್ಪರ್ಧೆ ಮಾಡುವ ಒಂದು ಏನು ಪರೋಕ್ಷವಾಗಿ ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಮಂಡ್ಯ, ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಬಹುತೇಕವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವ ಎಲ್ಲಾ ರೀತಿಯ ಸಾಧ್ಯತೆಗಳು ಹೆಚ್ಚಳವಾಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ಮಂಡ್ಯದಲ್ಲಿ JDS ಪ್ರಭಾವ ಹೆಚ್ಚಿದೆ. ಜೊತೆಗೆ ಎಲ್ಲಿ ತಮ್ಮ ಪ್ರಭಾವವನ್ನ ಕಳೆದುಕೊಂಡಿದ್ರು ಅಲ್ಲಿಂದಲೇ ಮತ್ತೆ ತಮ್ಮ ಪ್ರಭಾವವನ್ನ ಪಡ್ಕೊಳ್ಬೇಕು, ಶಕ್ತಿಯನ್ನ ಪಡ್ಕೊಳ್ಬೇಕು ಅನ್ನೋದು JDS ವರಿಷ್ಠರು ನಿರ್ಧಾರ ಮಾಡಿದಂತ ಕಾಣ್ತಾ ಇದೆ. ಹಾಗಾಗಿ ಹಳೆ ಮೈಸೂರು ಭಾಗದಲ್ಲಿ ಮತ್ತಷ್ಟು JDS ಪ್ರಾಬಲ್ಯ ಹೆಚ್ಚಿಸೋದಕ್ಕೆ ಮಂಡ್ಯದಿಂದಲೇ ಸ್ಪರ್ಧೆ ಮಾಡುವ ಬಹುತೇಕ ಸಾಧ್ಯತೆಗಳು ಹೆಚ್ಚಾಗಿದೆ. ಆದ್ರೂ ಕೂಡ ಎಚ್ಚೆತ್ತುಕೊಂಡಿರುವಂತಹ JDS ವರಿಷ್ಠರು, ಯಾಕೆಂದ್ರೆ ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೋಡ್ಬೋದು, ಒಂದು ಮಾಜಿ ಪ್ರಧಾನಿ ತುಮಕೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲಿ ಸೋಲನ್ನ ಕಂಡಿದ್ರು. ಜೊತೆಗೆ ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದಾಗ್ಲೂ ಕೂಡ ಸೋಲನ್ನ ಕಂಡಿದ್ರು. ಈ ಎರಡೂ ಎಲೆಕ್ಷನ್ ಇಂದ ಚುನಾವಣೆಗಳ ರಿಸಲ್ಟ್ ಗಳಿಂದ ಎಚ್ಚೆತ್ತುಕೊಂಡಿರುವಂತಹ ಕುಮಾರಸ್ವಾಮಿ ಅವರು ಅಲ್ಲಿ ಎಲ್ಲೆಲ್ಲಿ ನಿಲ್ಲಬೇಕು, ಎಲ್ಲೆಲ್ಲಿ ಪ್ರಾಬಲ್ಯ ಇದೆ, ಯಾವ ರೀತಿ ಒಂದು ಆ ಸರ್ವೆ ನಮ್ಮ ಅನುಕೂಲವಾದಂತಹ ಕ್ಷೇತ್ರಗಳು ಯಾವುವು ಎಂಬ ವಿಚಾರದ ಬಗ್ಗೆ ಸರ್ವೆ ಮಾಡೋದಕ್ಕೂ ಈಗ ಮುಂದಾಗಿರುವಂತದ್ದು. ಹಾಗಾಗಿ ಆ ಕ್ಷೇತ್ರಗಳಲ್ಲಿ ಯಾವ ಒಂದು ಅಭಿಮತ, ಕಾರ್ಯಕರ್ತರ ಉತ್ಸಾಹ ಹಾಗೂ ಗೆಲ್ಲುವಂತಹ ಕ್ಷೇತ್ರಗಳ ಆಯ್ಕೆ ಮಾಡಿಕೊಂಡು ಅಲ್ಲಿ ಚುನಾವಣೆ ಸ್ಪರ್ಧೆ ಮಾಡುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಮೂರು ಕ್ಷೇತ್ರಗಳಲ್ಲೂ ಸರ್ವೆ ಮಾಡಿ ಆ ನಂತರ ಬಹುತೇಕವಾಗಿ ಆ ಕ್ಷೇತ್ರಗಳನ್ನ ಆಯ್ಕೆ ಮಾಡುವ ಸಾಧ್ಯತೆಗಳು ಇದೆ. ಜೊತೆಗೆ ಈ ಬಗ್ಗೆ ಈಗಾಗಲೇ BJP ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಕೂಡ ಆಗಿರುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಹಾಗಾಗಿ ಈಗಾಗಲೇ BJP ಹೈಕಮಾಂಡ್ ನಾಯಕರು ಕೂಡ ಮಂಡ್ಯದಿಂದಲೇ ಸ್ಪರ್ಧೆ ಮಾಡಿ ಎಂಬ ಏನು ಒಂದು ಆಹ್ವಾನವನ್ನು ಕೊಟ್ಟಿದ್ದಾರೆ ಎಂಬ ಚರ್ಚೆ JDS ಆಪ್ತ ವಲಯದಲ್ಲಿ ಆಗ್ತಾ ಇರೋದ್ರಿಂದ ಬಹುತೇಕ ಸರ್ವೆ ಮಾಡಿದ ನಂತರವೂ ಕೂಡ ಮಂಡ್ಯದಿಂದಲೇ ಸ್ಪರ್ಧೆ ಮಾಡುವ ಸಾಧ್ಯತೆಗಳು ಇದೆ. ಯಾಕೆಂದ್ರೆ ಈಗಾಗಲೇ ಅಲ್ಲಿನ ನಾಯಕರನ್ನು ಕೂಡ ಸಂಪರ್ಕದಲ್ಲಿರೋದು, ಅಲ್ಲಿನ ಮುಖಂಡರ ಹಾಗೂ ಕಾರ್ಯಕರ್ತರ ಅಭಿಪ್ರಾಯವನ್ನು ಕುಮಾರಸ್ವಾಮಿ ಅವರು ಪಡೆದುಕೊಳ್ತಾ ಇರೋದು. ಹಾಗಾಗಿ ಅಲ್ಲಿನ ಕಾರ್ಯಕರ್ತರು ಮಂಡ್ಯದಿಂದಲೇ ಸ್ಪರ್ಧೆ ಮಾಡಿ ಎಂಬ ಒತ್ತಾಯವನ್ನು ಕೂಡ ಕುಮಾರಸ್ವಾಮಿಗೆ ಮಾಡಿರುವಂತದ್ದು ದರ್ಶನ್.
ಎಸ್, thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.